ಸ್ನೇಹಿತರೆ ನಮಸ್ಕಾರ. ನನ್ನ ಯುಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ನೀವು ನೋಡ್ತಾ ಇರ್ತಕ್ಕಂಥ ಗಿಡ ಮೂಸಂಬಿ ಅಂದ್ಬಿಟ್ಟು. ಈ ಮೂಸಂಬಿ ಗಿಡ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಹಣ್ಣು ಕೂಡ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದನ್ನು ಸಾಮಾನ್ಯವಾಗಿ ಒಂದು ಎಕರೆಗೆ ಒಂದು 200 ಗಿಡ ಹಾಕ್ಕೋಬೋದು. ಬಿಸಿಲು ಎಲ್ಲಿ ಜಾಸ್ತಿ ಬೀಳುತ್ತೋ ಅಲ್ಲಿ ಇದು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಅಲ್ಲಿ ಬಿಸಿಲು ಜಾಸ್ತಿ ಇರಬೇಕು. ಮತ್ತು ಇವು ನೀರು ಏನಂತ ಯಥೇಚ್ಛವಾಗಿ ಏನು ಕೊಡೋಂಗಿಲ್ಲ, ನೀರಿಂದು ಸ್ವಲ್ಪ ಕಮ್ಮಿನೇ. ಫೆಬ್ರವರಿಯಿಂದ ಏಪ್ರಿಲ್ವರೆಗೂ ಸ್ವಲ್ಪ ನೀರು ಸ್ವಲ್ಪ ಚೆನ್ನಾಗಿ ಕೇಳುತ್ತೆ ಅಷ್ಟೇ. ಅದು ಬಿಟ್ಟರೆ ಮಳೆಗಾಲದಲ್ಲಿ ಏನು ಜಾಸ್ತಿ ನೀರು ಕೇಳಲ್ಲ ಇದು. ಸಾಮಾನ್ಯವಾಗಿ ಕಸಿ ಗಿಡ ಆದರೆ ಇದು ಒಂದು 3 ವರ್ಷದಿಂದ ಸ್ಟಾರ್ಟ್ ಆಗುತ್ತೆ ಬೆಳೆ. ಬೀಜದ ಗಿಡ ಆದರೆ ಒಂದು 6ರಿಂದ 7 ವರ್ಷದ ಮೇಲೆ ಇದು ಸ್ಟಾರ್ಟ್ ಆಗೋದು. ನಮ್ಮದು ಇನ್ನೂ ಒಂದಿದೆ, ಇದು ಬೀಜದ ಗಿಡ ಇದೆ, ಅದ್ರದ್ದು ಒಂದು ವಿಡಿಯೋ ಮಾಡ್ತೀನಿ. ಇದು ನಮ್ಮ ಕೃಷಿ ಇಲಾಖೆ ಹತ್ರ ಇದ್ದಿದ್ದಂಥ ಗಿಡ ಇದು. ಇದು ಏನಂತ ಜಾಸ್ತಿ ಖರ್ಚು ಬರಲ್ಲ ಸ್ನೇಹಿತರೆ, ಇದಕ್ಕೇನಂತ ಜಾಸ್ತಿ ರೋಗಗಳು ಬರಲ್ಲ, ಮತ್ತು ಮೇಂಟೆನೆನ್ಸು ಕಮ್ಮಿ. ರೋಗ ಬರೋದೇ ಇಲ್ಲ ಅಂತ ಅಲ್ಲ, ಬರುತ್ತೆ, ಸ್ವಲ್ಪ ಕಮ್ಮಿ. ಈ ಚಿಗುರನ್ನ ತಿನ್ನೋಂಥ ಒಂದು ಕೀಟ ಬರುತ್ತೆ, ಅದಕ್ಕೆ ನೀವು ಮೆಡಿಸನ್ನು ಯಾವುದಾದ್ರೂ ಹುಳ ಸಾಯೋದನ್ನೊಂದು ಹೊಡ್ಕೋಬೋದು. ಮತ್ತು ಇದು ಈ ನಾವೆಲ್ಲ ಅಡಿಕೆಗೆ ತೆಂಗಿಗೆ ಕೊಡೋ ಥರ ಬುಡಕ್ಕೆಲ್ಲ ನೀರು ಕೊಡಬಾರ್ದು ಸ್ನೇಹಿತರೆ. ಬುಡ ಬಿಟ್ಟು ಸ್ವಲ್ಪ ದೂರದಲ್ಲಿ ಗೊಬ್ಬರ ಮತ್ತು ನೀರನ್ನ ಕೊಟ್ಟರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮತ್ತು ಇದು ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ನಮಗೆ ಇದರಲ್ಲಿ ಬೆಳೆ ಬರೋಕ್ಕೆ ಶುರುವಾಗುತ್ತೆ. ಅಂದರೆ ಈ ಟೈಮಲ್ಲಿ ಸ್ವಲ್ಪ ರೈಟು ಇರುತ್ತೆ. ಇದು ಒಂದು 4 ವೆರೈಟಿ ಐತೆ ಸ್ನೇಹಿತರೆ. ಏನಂದರೆ ಒಂದು ಜಂಬೂರು, ಇನ್ನೊಂದು ರಂಗಾಪುರು, ಇನ್ನೊಂದು ಸಾತ್ಗುಡು, ಇನ್ನೊಂದು ಮೂಸಂಬಿ ಅಂತ ಅಂದ್ಬಿಟ್ಟು. ರೈತರು ಸ್ವಲ್ಪ ಜಾಸ್ತಿ ಬೆಳೆಯೋದು ಅಂತಂದರೆ ಜಂಬೂರು ಮತ್ತು ರಂಗಾಪುರು. ಇವೆರಡರಲ್ಲಿ ಏನಂದರೆ ಜಂಬೂರು ಇಳುವರಿ ಸ್ವಲ್ಪ ಜಾಸ್ತಿ ಬರುತ್ತೆ, ಸ್ವಲ್ಪ ರೋಗ ಎಲ್ಲ ಸ್ವಲ್ಪ ಅದಕ್ಕೂ ಸ್ವಲ್ಪ ಜಾಸ್ತಿ ಇರುತ್ತೆ. ಈ ರಂಗಾಪುರ ತಗೊಂಡ್ರೆ ನೀವು ರೋಗ ಕಮ್ಮಿ ಮತ್ತು ನೀರು ಸ್ವಲ್ಪ ಕಮ್ಮಿ ಕೊಡಬೇಕಾಗ್ತದೆ ಸ್ನೇಹಿತರೆ.
ಇವೆರಡು ಸ್ವಲ್ಪ ಬೆಸ್ಟು ಅಂತ ಅನಿಸುತ್ತೆ. ನೀವು ಇದನ್ನು ಎಕರೆಗಟ್ಟಲೆ ಮಾಡಿರೋರು ಇದ್ದಾರೆ. ಇದು ಚಿತ್ರದುರ್ಗ ಈ ಕಡೆ ಬಿಸಿಲು ಎಲ್ಲಿ ಯಥೇಚ್ಛವಾಗಿರುತ್ತೆ ಆ ಕಡೆಗೆಲ್ಲ ಇದು ಆರಾಮಾಗಿ ಬೆಳಿಬೋದು ಸ್ನೇಹಿತರೆ. ಮತ್ತು ಇದಕ್ಕೆ ನೆಲನೂ ಕೆಂಪು ನೆಲ ಆದರೆ ಬೆಸ್ಟು. ಕೆಂಪು ನೆಲ ಆದರೆ ನಿಮಗೆ ಎಲ್ಲ ಬೆಳೆಗಳು ಸ್ವಲ್ಪ ಚೆನ್ನಾಗಿ ಬರುತ್ತೆ ಕೆಂಪು ನೆಲ ಆದರೆ. ಈ ಕಪ್ಪು ನೆಲದಲ್ಲಿ ಏನಾಗುತ್ತೆ ಅಂದರೆ ಕೆಲವೊಂದಷ್ಟು ಬೆಳೆಗಳು ಬರೋಲ್ಲ. ಶ್ರಮ ಹಂಗೂ ಬಂತು ಅಂದರೆ ಶ್ರಮ ಜಾಸ್ತಿ ಹಾಕ್ಬೇಕು ಅದಕ್ಕೆ. ನೀವು ಗೊಬ್ಬರ, ನೀರು ಇವೆಲ್ಲ ಸ್ವಲ್ಪ ಜಾಸ್ತಿ ಶ್ರಮ ಪಟ್ಟರೆ ಕಪ್ಪು ನೆಲದಲ್ಲೂ ಬೆಳೀತಾ ಇದ್ದಾರೆ. ಕೆಂಪು ನೆಲ ಅಂದರೆ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಆಗ್ತದೆ ಸ್ನೇಹಿತರೆ. ಇದನ್ನು ನೀವು ಕಸಿ ಗಿಡ ತೊಗೊಂಡ್ರೆ ಬೆಸ್ಟು. ನೀವು ಬೀಜದ ಗಿಡ ತಗೊಂಡ್ರೆ ನೀವು 6-7 ವರ್ಷ ಕಾಯಬೇಕಾಗ್ತದೆ. ಕಸಿ ಗಿಡ ಆರಾಮಾಗಿ ಹಾಕ್ಕೋಬೋದು. ಈ ನರ್ಸರಿಗೊಳಗೆ ಎಲ್ಲಿ ಬೇಕಾದರೂ ಸಿಗುತ್ತೆ ಈ ಗಿಡಗಳು. ನೋಡಿ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಮತ್ತು ಆರೋಗ್ಯಕ್ಕೂ ಒಳ್ಳೆಯದಿದು.